ಇವತ್ತು ವರಾಹ ಜಯಂತಿ ಇತ್ತು. ಆವತ್ತಿನ ದಿವಸ ಅಷ್ಟಮಹಾಲಕ್ಷ್ಮಿ ಜೊತೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ, ತ್ರಿಶಕ್ತಿ ದೇವತೆ, ತ್ರಿಮೂರ್ತಿ ದೇವತೆಗಳ ಪೂಜೆ ಮಾಡಿಸಿದ್ವಿ ನಾವು ಇವತ್ತು ನಮ್ಮ ಮನೆಯಲ್ಲಿ. ವಿಶೇಷವಾಗಿ ಗಣಪತಿ ಹೋಮ, ನವಗ್ರಹ ಶಾಂತಿ, ಅದರ ಜೊತೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ.
ಪ್ರತಿ ವರ್ಷ ಮಾಡ್ತೀರಾ ಬರೀ?
ನಾವು 3 ತಿಂಗಳಿಗೊಂದ್ಸಲ ಮಾಡ್ತಾ ಇರ್ತೀವಿ. ಅದರಲ್ಲಿ ಇವತ್ತು ವಿಶೇಷವಾಗಿ ಮಾಡಿದ್ವಿ.
ನಿಮ್ಮ ಹೆಸರು ಮೇಡಮ್?
ರಜನಿ ಮಾತಾಜಿ.
ತ್ರಿಕೋನ ಶಕ್ತಿಪೀಠ ವತಿಯಿಂದ ಮಾತಾಜಿ ರಜನಿ ಮಾತಾಜಿಯವರು, ನಮ್ಮ ತಿಪ್ಪೇಸ್ವಾಮಿಯವರು ತ್ರಿಕೋನ ಶಕ್ತಿಪೀಠದ ಸಂಸ್ಥಾಪಕರು. ಇವತ್ತು ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ, ನಮ್ಮ ಲಕ್ಷ್ಮೀ ಪೂಜೆಯನ್ನು ಭಾಳ ವಿಜೃಂಭಣೆಯಿಂದ ಮಾಡಿ ಭಕ್ತಾದಿಗಳಿಗೆಲ್ಲ ಊಟ ವ್ಯವಸ್ಥಾಪನೆಯನ್ನು ಭಾಳ ವಿಜೃಂಭಣೆಯಿಂದ ಮಾಡಿರ್ತಾರೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ನಾರಾಯಣಗೌಡ ಅಂತ, ಗೋಪಾಲ್ಪುರ.
ಇವತ್ತು ವಿಶೇಷ ದಿನವಾದ್ದರಿಂದ ನಮ್ಮ ತ್ರಿಕೋನ ಶಕ್ತಿ ಪೀಠದ ವತಿಯಿಂದ ರಜನಿ ಮಾತೆಯವರ ಆಶೀರ್ವಾದದಿಂದ ಇವತ್ತು ದಿನ ಒಂದು ಸತ್ಯನಾರಾಯಣ ಪೂಜೆಯನ್ನು ಭಾಳ ವಿಜೃಂಭಣೆಯಿಂದ ಎಲ್ಲರಿಗೂ ಕೂಡ ಒಂದು ಲೋಕ ಕಲ್ಯಾಣ ಆಗಲಿ ಅಂತ ಸಾಲದಕ್ಕೆ ಎಲ್ಲರಿಗೂ ಒಂದು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೂಡ ದಯಪಾಲಿಸಲಿ ಅಂತ ತಾಯಿ ರಜನಿ ಮಾತೆ ಅವರು ಈ ದಿನ ವಿಶೇಷವಾಗಿ ಪೂಜೆಯನ್ನು ಹಮ್ಮಿಕೊಂಡಿದ್ದರು. ಎಲ್ಲರೂ ಕೂಡ ಭಾಗಿಯಾಗಿ ಎಲ್ಲರಿಗೂ ಕೂಡ ಅನ್ನ ಸಂತರ್ಪಣೆ ಇತ್ಯಾದಿ ಕೂಡ ಅನುಕೂಲವಾಗುವ ರೀತಿ ಮಾಡಿಕೊಟ್ಟಿದ್ದಾರೆ. ತುಂಬ ತುಂಬ ಧನ್ಯವಾದಗಳು.
ನಿಮ್ಮ ಹೆಸರು?
ನಮ್ಮ ಹೆಸರು ಆರ್ಯವರ್ಧನ್ ಅಂತ.
ತ್ರಿಕೋನ ಶಕ್ತಿಪೀಠದಿಂದ ಇದು ನಾನು ಮೂರನೇ ಕಾರ್ಯಕ್ರಮನ ಇಲ್ಲಿ ಬಂದು ನೋಡ್ತಾ ಇದ್ದೀನಿ. ಮೊದಲನೇದು ಅಷ್ಟಲಕ್ಷ್ಮಿ ಯಾಗ ಮತ್ತು ದುರ್ಗಾ ಪೂಜೆ, ನವದುರ್ಗಾ ಪೂಜೆ ಮಾಡಿದರು. ಈ ಸಲ ಸತ್ಯನಾರಾಯಣ ಪೂಜೆ ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ. ದಂಪತಿಗಳಾದ ರಜನಿ ಮಾತಾ ಮತ್ತು ತಿಪ್ಪೇಸ್ವಾಮಿಯವರು ಈ ದಿನ ಆಚರಿಸಿರೋದು ನಮಗೆಲ್ಲ ತುಂಬ ಖುಷಿ.
ನಿಮ್ಮ ಹೆಸರು?
ಚಂದನ.
ಈ ದಿನ ತ್ರಿಕೋನ ಶಕ್ತಿಪೀಠದಿಂದ ತಿಪ್ಪೇಸ್ವಾಮಿ ಅವರು ಮತ್ತು ಅವರ ಶ್ರೀಮತಿಯವರು ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿದ್ದಾರೆ. ಭಾಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಭಕ್ತಾದಿಗಳಿಗೆಲ್ರಿಗೂ ಒಳ್ಳೆಯದಾಗಲಿ ಅನ್ನೋಂಥ ಆಶೀರ್ವಾದ ಕೊಟ್ಟು ಎಲ್ರಿಗೂ ಅನ್ನ ಸಂತರ್ಪಣೆ ಕೂಡ ಇಟ್ಕೊಂಡಿದ್ದಾರೆ. ಎಲ್ಲರೂ ಅವ್ರಿಗೆ, ಅವ್ರ ಕುಟುಂಬಕ್ಕೆಲ್ಲ ಒಳ್ಳೆಯದಾಗಲಿ.
ನಿಮ್ಮ ಹೆಸರು ಸರ್?
ಕೃಷ್ಣಪ್ಪ ಅಂತ.